ನಾ ಸಂಜೆ ಟೈಮ್ದಾಗ ಶಿಸ್ತು ವಾಕ್ ಹೋದ್ನಿ ಅಂತಂದ್ರ ಎಷ್ಟ್ ಮಸ್ತ್ ಅನ್ಸುತ್ತ ಅಂತ ಹೇಳಿ ನೋಡ್ರಿ. ಖಾಲಿ ರೋಡು, ಹಳ್ಳಿ ಊರಾಗ ಬಸ್. ಬಾ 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 ಬಾ, ಸಿದ್ದಮ್ಮಂದ್ಲು ಸಿದ್ದಮ್ಮಂದ್ಲು, ಕಾಯೆಲ್ಲ ಬಿದ್ದಿಲ್ ಬಾವು. ಸಿದ್ದಮ್ಮಂದ್ಲು ಸಿದ್ದಮ್ಮಂದ್ಲು ಸಿದ್ದಮ್ಮಂದ್ಲು. ಇದು
ಒಂದು ಜೀವ ಈಗ ಸ್ವಂತ. ಹಾ,
ಓ ಬೋರ್ ಚಾಲು ಮಾಡಿ ನೀರ್ ತುಂಬಾತಾರ ಕುಡಿಯಾಕ. ಕೈ ಹಿಡಿಬೇಡ ರಾಜ. ಸೃಷ್ಟಿ ಒಬ್ಬಾಕೆ ತುಂಬಾಕತ್ತಾಳ.
Sorry ass DJ.
ಒಂದು ಜೀವ ಈಗ ಸ್ವಂತ. ಹಾ,
ಓ ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ. ನೀವ್ ಆರಾಮದೀರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ದಾಗ ಏನೆಲ್ಲ ಇರುತ್ತ ಅಂತ ಹೇಳಿ ನೋಡ್ಕೊಂಡ್ ಬರೋಣ ಅಂತ. ಅದಕ್ಕಿಂತ ಮುಂಚೆ ನನ್ನ ವಿಡಿಯೋ ಯಾರಾದ್ರೂ ಹೊಸಬ್ರು ನೋಡತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆಲ್ಲ ನನ್ನ ವಿಡಿಯೋನ ಹಂಚ್ಕೋರಿ. ನನ್ನ ವಿಡಿಯೋಕ್ಕೆ ದಯವಿಟ್ಟು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಿಂಗ ನೋಡ್ರಿ, ಹೂವ ತೋರ್ಸಾತೀನಿ. ಹಣ್ಣು ನೋಡ್ರಿ, ಪೇರು ಹಣ್ಣು. ಅಲ್ಲಿ ಎರಡು ಗಿಡ ಅದಾವ, ಇಲ್ಲೊಂದ್ ಗಿಡನೂ ಹಾಕ್ಯಾರ ಮತ್ತವ್ರ. ಈ ಕಡೆ ಹಿಂಗ ಬಂದ್ವಿಯಪ್ಪ ಅಂತಂದ್ರ ಇದು ಒಂದು ಹೂವು. ಈಗ ನೋಡ್ರಿ, ಅಕ್ಕಾರು ಬೋರ್ ಚಾಲು ಮಾಡಿ ನೀರ್ ತುಂಬಾತಾರ ಕುಡಿಯಾಕ. ಕೈ ಹಿಡಿಬೇಡ ರಾಜ. ಸೃಷ್ಟಿ ಒಬ್ಬಾಕೆ ತುಂಬಾಕತ್ತಾಳ. ಒಂದ್ ಕೊಡ ತುಂಬಷ್ಟೊತ್ತಿಗೆ ಇನ್ನೊಂದ್ ಕೊಡ ಓಡಾಡೆ ಬರಕತ್ತಾಳ. ಪೈಪ್ ಲೈನ್ ನೋಡ್ರಿ, ಅಲ್ಲಿಂದ ಈ ತರ ಮಾಡ್ಯಾರ. ಹತ್ತಿ ನೋಡ್ರಿ, ಇವತ್ತ ಊರಿಗೆ ಹೋಕ್ಕೀವಿ ಫ್ರೆಂಡ್ಸ ನಾವು. ಹತ್ತಿ ನೋಡ್ರಿ, ಮೊನ್ನೆ ನಾವು ಬರ ಗಿಡ ಇತ್ತು, ಮತ್ತ ಮೊನ್ನೆ ಮೊನ್ನೆ ವಾಪಸ್ ಬೀಜ ಊರಿದ್ರಲ್ಲ, ಇಷ್ಟ ಆಗ್ಯಾವ ನೋಡ್ರಿ ಅವು ಬೀಜ. ಇಲ್ಲಿ ಕಾಣಕತ್ತಾವ ನೋಡ್ರಿ. ನಮ್ಮ ಅಪ್ಪಾರ ಅದನ್ನ ಇದನ್ನ ಕಡ್ಯಾಕತ್ತಾರ ನೋಡ್ರಿ ಇಲ್ಲಿ. ನಾನು ಇವತ್ತೊಂದಿಷ್ಟು ಹಾಲು ಹಿಂಡ್ಬೇಕಂತ ಮಾಡೀನಿ, ಬರ್ರಿ ನೋಡ್ಕೊಂತ. ಬಾಗು ಹಿಂಡಾಕತ್ತಾಳ ಈಗ ಹಾಲು. ನಾನೊಂದಿಷ್ಟು ಹಿಂಡಿ ಟ್ರೈ ಮಾಡಿ ನೋಡ್ತೀನಿ. ಸಿಟ್ಯಾಗೆಲ್ಲ ದೇವ್ರಿಗೆ ಎರ್ಸಕ್ ಒಂದು ಹೂ ಸಿಗಂಗಿಲ್ಲ, ಸಿಗಲ್ಲ ಅನ್ನಕ್ಕೆ ಒಂದ್ ಜಾಗನೇ ಇರಲ್ಲ ಫ್ರೆಂಡ್ಸ. ಸ್ವಂತ ಮನೆ ಇದ್ದವ್ರು ಇದ್ರ ಒಂದ್ ಸ್ವಲ್ಪ ಕಾಂಪೌಂಡ್ನಾಗ ಅಲ್ಲಿ ಇಲ್ಲಿ ಹಚ್ಕೊಂಡಿರ್ತಾರ. ಬಾಡಿಗೆ ಇದ್ದವ್ರು ನಾವೇನೈತಿ ಸುಮ್ಮ ಯಾವ್ದಾರ ಹೂವಿನ ಕುಂಡ್ಲದಾಗ ಅದ್ರಾಗ ಸಣ್ಣ ಪುಟ್ಟ ಗಿಡ ಹಾಕುದು ಅದಷ್ಟೇ ನೋಡ್ರಿ. ಅದನ್ ಬಿಟ್ರೆ ನಾವೇನ್ ಮಾಡಕ್ಕಾಗತ್ತೆ ಲಾಸ್ಟ್. ಎಷ್ಟ್ ಚಂದ ಅದ ನೋಡ್ರಿ. ನೋಡ್ರಿ ಅಲ್ಲಿ ಸಮಯ ಹೂ ಇದ್ರಾಗ, ಇಲ್ಲಿ ಇವು ಸಮಯ ಅಲ್ಲಿ ಇದ್ರಾಗ ಹಾಕ್ತಾರ, ಗೋವಾದಾಗ ಸೈಡಿಗೆ ಹಾಕ್ತಾರ ಮನಿ ಮುಂದ. ಇಲ್ಲಿ ನೋಡ್ರಿ ಎಷ್ಟ್ ಚಂದ ಆಗ್ಯಾವ ಬೇಲಿ. ಕಣ್ಣಗ್ಲುವ, ನೀಚ್ ಕಣ್ಣ, ಹಾ ನೀಚ್ ಕಣಗ್ಲುವ ಅಂತಾರ, ನೀಚ್ ಮಲ್ಲಿಗೆ ಅಂತಾರ, ಎಲ್ಲಾ ತರನು ಕರೀತಾರ ನೋಡ್ರಿ.
ಹಿಂಗೇನ್
ಬೋಟ್ ಕಾಸ್ತಾ ಕಡ ಹೋದೆ.
ಹಿಂಗೇನ್ ಬಾಬು?
ಹ್ಞೂ ಆಂಟಿ.
ಕೂತು ಕೂತು ಹೋಗ್ತೀವಿ ಬಾಬು.
ತಗೋ, ಅಲ್ಲೇ ತೋಡ, ಅಲ್ಲೇ ತಗೋ.
ಕಟ್ ಮಾಡ, ಮ್ಯಾಕ್ ಕಟ್ ಮಾಡ.
ಶ್ರೀ ಶ್ರೀ ಮಮ್ಮಿ ವಿಡಿಯೋ ನೋಡಿಲ್ಲಿ. ಮಮ್ಮಿ ನೋಡ, ಹಾಲು ಹಿಂಡಾತ.
ಬಾಲ ಬಡಿತೈತಿ ಬಾಲ ನಾನು ಬರೀ.
ಯಾರು ಇದು ಹೊಸ್ದಾಗಿ ಹಾಲು ಹಿಂಡಾಕತ್ತಾರಲ್ಲ ಅಂತ.
ನೋಡ್ರಿ ನೋಡ್ರಿ ಫ್ರೆಂಡ್ಸ, ನಾನು ಹಾಲು ಹಿಂಡಕತ್ತೀನಿ ನಮ್ಮ ಶ್ರೀಯಿಂದ. ತಿಕ್ಕಿ ಬಡ್ದ ಫಸ್ಟ್ ಟೈಮ್ ಜೀವನದಾಗೆ ಆಡ್ ಹಿಂಡಿನಿ, ಆಡ್ ಹಿಂಡಿನಿ ನಾನು, ಎಮ್ಮಿ ಹಿಂಡಿಲ್ಲ. ಒತ್ತಿ ಜಗ್ಬೇಕನ್ ಬಾಬು?
ಹ್ಮ್.
ಏನಾಗಲ್ಲ?
ಇಲ್ಲ.
ಏನ್ ನುಸ್ತಾವ?
ಕೈ ಚೇಂಜ್ ಮಾಡ್ಬೇಕು.
ನನಗೆ ಕಡೆ ಒಯ್ನ ಭಾಳ ಬರಲ್ಲ, ಜರಿತಾವ ಮ್ಯಾಗ. ಸರಿ ಹಿಂದಕ್ಕ ಎಲ್ಲ ಸಲುವನ ಬಾಬು.
ಕಳಸ ನಾಲ್ಕು ಮತ್ತೆ ಈ ಕಡೆ ಫಸ್ಟ್ಲಿಂದ ತಗೊಂಡ್ ಹೋಗ್ಬೇಕು.
ಇದ್ರಿಂದ
ಹ್ಮ್.
ಚಿರ್ ಚಿರ್ ಅಂತ ಬರ್ತಾವ ಅಷ್ಟೇ. ಇದ್ರಾಗದ ನೋಡಿ. ಬರಲ್ ಬಾಬು ಇದ್ರಾಗ.
ಹೌದಾ?
ಇದು ಕಲಸದ ಹಾಲು. ಸರಿ ನೋಡಿ, ನೀವು ನೋಡಿ, ಸರಿ ನೋಡ್ರಿ. ನೋಡ್ರಿ, ನಾನು ಇಷ್ಟು ಹಾಲು ಹಿಂಡಿದ್ನಿ, ಎಮ್ಮಿ ಹಾಲು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ. ನೀವು ಆರಾಮದೀರ ಅನ್ಕೊಂಡು ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಲಾಗ್ ಸ್ಟಾರ್ಟಿಂಗ್ದಾಗನೇ ಎಷ್ಟು ಸೂಪರ್ ಆಗಿರೋ ವಿಡಿಯೋ ತಗೊಳಕತ್ತೀನಿ. ನಮ್ಮ ಅಕ್ಕ ಹೂವ ಪುಣ್ಸಕತ್ತಾಳ ನೋಡ್ರಿ. ಸೃಷ್ಟಿ ಕಾಲೇಜಿಗೆ ಹೋಗ್ತಾಳಲ್ಲ, ಮನ್ಯಾಗ ಎಷ್ಟೊಂದು ಹೂವ ಅದಾವ ನೋಡಿರಿ ನೀವು ಗಿಡದಾಗ. ಹಂಗಂತೇಳಿ.
ಚಿನ್ನದಲ್ಲಿ ಬಂಡೆ.
ನೋಡಲ್ಲ ಹೂವ ಹೆಂಗ್ ಕಟ್ತಾಳ ನೋಡ್ರಿ. ನಮ್ಮಕ್ಕ ಗುತ್ತಾಗ ಕಟ್ತಾಳ, ನಾನು ಕಟ್ತೀನಿ, ಅವ್ ಸ್ವಲ್ಪ ಅಂಗಲಕ್ಕವ್ ನನ್ನ ಹೂವ. ಮತ್ ನಮ್ಮ ರತ್ನಕ್ಕನು ಚಂದ ಕಟ್ತಾ, ಫಾಸ್ಟ್ ಕಟ್ತಾ. ನೋಡ್ರಿ ಅಲ್ಲಿ ಎಷ್ಟು ಗುತ್ತಕ್ಕ ಹೂವ. ನಮ್ಮ ಹಿಂಗಾಗಲ್ಲ, ನಮ್ ಈಗ ನೀಟಾಗನು ಬರಲ್ಲ, ರೌಂಡ್ ಹೊಡ್ದಂಗ ಅಕ್ಕವ. ಹಿಂಗ್ ತೋರ್ಸಿದ್ ಗುಟ್ಟ, ಹಿಂಗ್ ಬಿಚ್ಚಿದ ಗುಟ್ಟನೆ ಆ ಕಡೆ ಈ ಕಡೆ ರೌಂಡ್ ಅಕ್ಕವ. ಓ.
ಅಂಗ್ಲಾಗಿರ್ತಾವಲ್ಲ ಹಂಗತೆ ಆತಾವ.
ಆ ಅಲ್ಲೇ ಐತ್ ನೋಡಿ, ಎಲ್ಲಿ ಹೋಗಿದೆ ಅಲ್ಲೇ ಐತ್ ನೋಡಿ, ಹೋಗ್ ತಗೋ ತಗೋ. ಅರದ್ರ ಒಂದ್ ನಾಲ್ಕೈದು ಮೊಳ ಮ್ಯಾಗ ಕೊಲ್ಯಾಕ ಹೂವ ಕಂಡಪ್ಟಿ ಹೂವು ನೋಡ್ರಿ. ನಾಲ್ ತರದಾಗುನು ಹೂವ, ಇಲ್ಲಿನೂ ಹೂವ. ಮೊದಲ ಇರ್ಲಾರ್ದಕಿನ್ನ ಮೊದಲ ಅಪರೂಪಕ್ಕೆ
ಇವು ಚಂದಿನ ಮಗ್ಗಿ ಹರ್ದಿಡ್ರಿ ಅಂದ್ರ ಹರ್ದಿಡಂಗಿಲ್ಲ, ಚಂದಿನಾಗ ಕಟ್ಟಿದ್ರ ಇಟ್ಟತ್ನ್ಯಾಗ.
ಆ ಚಂದ ಅಂತ ಅಕ್ಕವ ಬಾ ಚೊಟ್ಟಿ.
ಕಟ್ಟಿ ಫ್ರಿಜ್ನಾಗ ಇಡ್ಬಾರ್ದು ಒಂದು ಮಗ್ಗಿನೇ ಒಂದ್ ಜರದಾಯ ಹಾಕಿ ಹಾಟ್ನಾಗ ಇಡ್ಬೇಕು, ಮಸ್ತ್ ಇರ್ತಾವ.
ನೀವು ಬರೀ ಹೇಳೋದಾತ ಮತ್ ಮಾಡ್ಬೇಕಿಲ್ಲ ಅದನ್ನ. ಆಯ್ಕ ಮೊದಲ ಫಸ್ಟಿಗೆ ಗಿಡ ನಾಟಿದಾಗ ಒಂದೆರಡು ಹೂವು ಆದ್ರೆ ಎಷ್ಟು ಅಪರೂಪ ಅಲ್ಲ. ಎಲ್ಲಾರ ಮಂದಿ ಮಂದಿ ಮಂದಿನ ಗಿಡ ಹೂವ ನೋಡಿದ್ರು ಹೂವು ಎಷ್ಟು ಚಂದ ಅಲ್ಲ ಇವ್ರು, ಯಾಕಾರ ಅರ್ದ್ ಇಟ್ಕೊಂಡಿಲ್ಲ ನೋಡಿ ಇವ್ರು ಅಂತಿದ್ದೆ.
ಅಲ್ಲೇ ಹಳೆ ಮನೆ ಇದ್ದಾಗ ಅಂಬ್ರಿ ಮಿತ್ತರ ಮನಿ ಅಂತಿತ್ತ, ಆ ಕಡೆ ಸಂಡಾಸ್ಕ ನಾವು ಅಲ್ಲಿ ತೊಗೊಂಡ್ ಹೊತ್ನ್ಯಾಗ ಅವ್ರ ನೆಳೆ ಮ್ಯಾಗ ಗುಂಪಾಗ ಹೂವ ಇಷ್ಟ ಹಿಂಗ ಅಳಿರವು.
ನಾನು ನೋಡಿನ.
ಇವು ಇವನ್ ಯಾವಾಗ ಹರ್ದಿಟ್ಕೋಬೇಕು ತಲ್ಯಾಗ ನಂಗ ಆತು.
ಅದ ಅಲ್ಲ, ಇವ್ರ ಗಿಡದಾಗ ಯಾಕ್ ಯಾಕ್ ಬಿಟ್ಟಿರ್ಬೇಕು, ಎದಕ್ ಒಣಗಿಸ್ತಿರ್ಬೇಕು ಇವ್ರ ಅನ್ನಂಗ.
ನಮ್ಮ ಮನೆ ಮುಂದ ಆದ್ರ ಒಂದ್ ಹೂವ ಬಿಡ್ತಿದ್ದಿಲ್ಲ ನೋಡ, ಹರ್ದಿಟ್ಕೊಂತಿದ್ವಿ ಅಂತಿದ್ವಿ.
ನಾನು ಹಂಗ ಅಂತಿದ್ದೆ.
ಈಗ ನಮ್ಮ ಮನೆ ಮುಂದ ಆಗ್ಯಾವು, ಹರ್ದಿಟ್ಕೊಳಕ್ ತಯಾರಿಲ್ಲ.
ಹೊಸ್ದಾಗಿ ಬಾರಿ ಅದ್ರದ್ದು ಅರ್ದ್ ಇಟ್ಕೊಳ್ಳೋದೇನು ಪೋಣ್ಸೋದೇನು, ಒಂದೆರಡು ಒಂದೆರಡು ಆಗ ಮುಂದಾಗ ಇವತ್ ನಾಲ್ಕ್ ಅದ.
ಈಗ ಪೊಣಸ್ತಿ ನಾವು ತಂದ್ ಹರ್ದಿಟ್ರಂದ್ರ ಮಗ್ಗಿ ಹರ್ದಿಟ್ರ ಈ ಮಗ್ಗಿ ಹರ್ದಿಡಲ್ಲ ಇವ್ರು.
ಅವ ಆಟ ಆಡತ್ತೇನಿಲ್ಲ ಅಲ್ಲಿ. ಆಡಕತ್ತಾನ ಲೋವ.
ಆ ದುಂಡ್ ಮಲ್ಲಿಗೆ ಮಾತ್ರ ಒಂದು ವೇಸ್ಟ್ ಮಾಡಲ್ಲ.
ಆ ಅವು ಭಾರಿ ಅವು ಹೂವ.
ದುಂಡ್ ಮಲ್ಲಿಗೆ ಅಕ್ಕಾವಲ್ಲ, ಒಂದ್ ಹೂವನು ವೇಸ್ಟ್ ಮಾಡಲ್ಲ. ನಾನೇ ಹರ್ಕೊಂಡು ಮುಂಜಾನೆ ಹೊತ್ನ್ಯಾಗರ ಅಲ್ಲಿ ಹರ್ದು ಕಟ್ಟಿ ಇಟ್ಕೋತೀನಿ. ಒಂದಿಷ್ಟ ದಿನ ಒಂದ್ ಮೊಳ ದೀಡ್ ಮೊಳ ಹಾಕಿದ್ವು ದುಂಡ್ ಮಲ್ಲಿಗೆ.
ನೋಡಲ್ಲಿ ಅವು ವಾಸನೆನೇ ಹೆಂಗ ವಾಸನೆ, ಒಂಥರ ಮೂಡ್ ಫ್ರೆಶ್ ಮಾಡ್ದಂಗ ಮಾಡ್ತದ ಅದು ವಾಸನೆ, ಇವು ಮಲ್ಲಿಗೆ ವಾಸನೆ. ನಾನು ಇದ್ರಾಗ ಗೋವಾದಾಗ ಅಕ್ಕ ಶ್ರಾವಣದಾಗ ನೋಡ್, ಶ್ರಾವಣ ಮಲ್ಲಿಗೆ ಅಕ್ಕವಲ್ಲ ಅವು, ಅವ್ರ ಅರಂಗಿಲ್ಲ ಅಕ್ಕ ಒಟ್ಟ. ಗಿಡದಾಗ ಬಿದ್ದು ಬಿದ್ದು ಆರ್ಸ್ಕೊಳ್ಳೋದ್ ನಾನು ರಚಿತಾ ಆಕಿ ಇನ್ನೊಬ್ಬಾಕಿ ಸಣ್ಣರ್ ಮಮ್ಮಿ ಇದ್ಲು. ಆರಸ್ಕೊಂಡ್ ಆರಸ್ಕೊಂಡ್ ಶ್ರಾವಣದಾಗ ಇಟ್ಟಿಟ್ಟು ದಿನ ಇಟ್ಟಿಟ್ಟು ಉದ್ದ ಹೂವ ಇಟ್ಕೊಳ್ಳೋರ್ ನೋಡ್ ದಿನಾನು.
ಅದು ಇದ್ರ ತಗೋಬೇಕದು, ತರ್ಬೇಕ ಅದನ್ನ ಗೀ ತೊಗೊಂಬರ್ಬೇಕ.
ಶ್ರಾವಣ ಮಲ್ಲಿಗೆದಾನು. ಹಿಂಗ್ ಸಾಕಾಗಿ ನಾವ್ ಅರ್ಯದ್ ನೋಡಿ ಅವ ನಾವ್ ಒಂದಿನ ಅರಕತ್ತಿದ್ವಿ ಆ ಗಿಡದನ್ನಾರು. ಬರ್ರಿ ಫ್ರೆಂಡ್ಸ, ಈಗ ನಾನು ಲಾಗ್ ಮತ್ತೆ ಸ್ಟಾರ್ಟ್ ಮಾಡಿದ್ನಿ. ಅಕ್ಕ ನೋಡ್ರಿ, ಮಾಮ ಸ್ವಲ್ಪ ಕೆಲಸ ಇತ್ತಂತ ಮಾಮ ಏನೈತಿ ಅಂಗಡಿಗೆ ಹೋದ. ಇದು ಅಂಗಡಿಲಿಂತ ಸ್ವಲ್ಪ ಮುರಾಳಿಗೆ ಹೋಗ್ಯಾನ. ಅಕ್ಕ ಏನೈತಿ ಅಂಗಡಿಗೆ ಹೋದ್ಲು. ನಮ್ ಭಾಗ್ಯ ನೋಡ್ರಿ ಸಾಲಿಗೆ ಹೋಗೋಷ್ಟೊತ್ತಿಗೆನೆ ಬಟ್ಟಿ ತೊಳ್ದ್ ಹಾಕ್ಯಾಳ.
ಮಳಿ ಬರ್ತಂತೇಳಿ ಇಲ್ಲೇ ಹಾಕ್ಯಾಳ. ಮಾಮ ಗಾಡಿ ತಕೊಳ ಮುಂದ ಮತ್ತೆ ಸರ್ಶಾನ್ ನೋಡ್ರಿ. ಶ್ರೀ ಹಾಯ್, ಶ್ರೀ ಟಾಟಾ ಮಾಡ. ಸುಲಿತೀಯ ನೀನು? ಮೇವ್ ಹಾಕ್ತೀಯ ಎಮ್ಮಿಗೆ? ನೋಡ್ರಿ ನಮ್ಮ ಅಪ್ಪರ್ ಇಲ್ಲಿ ಮೇವು ಕಟ್ ಮಾಡತ್ತಾರ. ಹ್ಮ್ ಹ್ಮ್ ನೋಡ್ರಿ ಹೆಂಗ್ ಕಟ್ ಮಾಡ್ತಾರ. ದನಕ್ ಹಾಕ್ಬೇಕಾದ್ರೆ ಹಿಂಗ್ ಸಣ್ಣ ಕಟ್ ಮಾಡ್ಬೇಕು. ನಿನಗ ಆಗಲ್ ಬಾರೋಪ. ತಂಬ ಎಮ್ಮಿ ಮುಂದಾಗಿ ಒಂದೊಂದೇ ಒಂದೇಂದೇ ಎಮ್ಮಿ ಮುಂದಾಕ ತಿನ್ನಿಸದಕ್ಕ ತಿನ್ನಿಸು, ಎಮ್ಮಿಗ್ ತಿನ್ನಿಸು. ಸಾಕು ಸಾಕು, ಮತ್ ಹಾಕೋಡ. ಆಯ್ತದು ಸನೆ ಹೋಗ್ಬೇಡ. ಎಲ್ಲ ಕಸದೆಲ್ಲ ನೀಟಾಗಿ ಹುಡುಗ್ಯಾರ ನೋಡ್ರಿ ಕಾಲಂದು. ಓಪ ಬಲ್ಲೆ ಬ ಅಷ್ಟು ಕೊಯ್ಬೇಕು ಏನಪ್ಪ ಈಗ ಅದನ್ನ?
ಅದು ಒಟ್ಟು ಮುಳ್ಳು ಹಚ್ಚಿದೆ. ಮತ್ ನೀವು ಬಣ್ಣ ಹಿಡಿದೆ. ಈ ಕೊಳೆಕತ್ತೀನಿ.
ಇದು ಒಂದ ದಿನಕ್ಕ ಇದು ಈಗ ಕೊರ್ದಿದ್ದು?
ಯಾರನ್ನ?
ಏ ನಿನಗ ಆಗಲ್ ಬಾರೋ ರಾಜ.
ಬರೇ ಕೀಲು ಇದ್ವಲ್ಲ ಬಣ್ಣ ಕೀಲು.
ಕೀಲ್ ಅಂದ್ರ?
ಹಿಂಗ್ ಬುಟ್ಟಿ ಮುಂದ್ ಮಾಡಿ ಹಾಕಿರಲ್ಲ. ಅದ್ರ ಹಿಡ್ಕೊಂಡಿನಿ. ಏಯ್.
ಅವನು ಕೊರ್ಯಾಕತ್ತಾನ.
ಏಯ್.
ಒಂದೊಂದ ದಂಡ ತೊಂದ್ ಎಮ್ಮಿಗ್ ಹಾಕಕತ್ತಾನ. ನಿನ್ನೇಡ್ತಿ ಬಾ. ಶ್ರೀ ಗಾಡಿ ಬಂದವ್ ನೋಡಲ್ಲಿ. ಬಾಗೋ ಎಲ್ಲಿಗ ನೋಡೋಗು. ಎಲ್ಲಿಗ ಬಾಗು ಎಲ್ಲಿಗ ನೋಡ್ ಎಲ್ಲಿಗ. ಎದಕ್ಕ ಇದು ಕೊರೆದಕ್ಕ ಈಗ ಮಾಡ್ಸಿದ್ದೈತದು? ತಗೊಂಡೈತಾ? ಇವ್ರ ಮೊದಲ್ ಇದ್ದಿಲ್ಲ ಮಾಮಾರದು. ಹ್ಮ್ ಹ್ಮ್ ಅಮ್ಮಿಗೆ ಹಾಕ್ತೇನ? ಸಾಕು. ಹಾ ಬಂತಾವ್ ಚಮರಿ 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 ನೋಡ್ರಿ. ಅಪ್ಪಪ್ಪಪ್ಪಪ್ಪಪ್ಪಪ್ಪ ಕುರಿ ಮರಿ ನೋಡ್ರಿ. ಎಲ್ಲ ಮುಂಜಾನೆ ಊಟ ಗೀಟ ನಾಷ್ಟ ಗೀಷ್ಟ ಮಾಡಿ, ಮಳೆಗಾಲ ಐತಲ್ಲ, ಮಳಿ ಬಂತಂದ್ರ ಮತ್ತ ಮೇಯಂಗಿಲ್ಲ ಅಂತೇಳಿ ಲಗುನ ಹೊಡ್ಕೊಂಡ್ ಹೋಗ್ಬಿಡ್ತಾರ ನೋಡ್ರಿ. ನೋಡ್ರಿ ಲೇಸದ ಒಬ್ರು ಅದ ಇಬ್ರು ಕೂಡಿ ಅದಾವ ಗೊತ್ತಿಲ್ಲ ನೋಡ್ರಿ. ಎರಡ್ ಟೀಮ್ ಇದ್ದಂಗ ಅದಾವ. ಅವಕೂರು ಟೀಮ್ ಅಲ್ಲಿ ಹಿಂದೊಂದ್ ಬರಾತೈತಿ ನೋಡ್ರಿ, ಮೂರನೇ ಟೀಮ್ ಅದು. ಇವೆಲ್ಲ ಹಳ್ಳ್ಯಾಗ ನೋಡಕ್ ಚಂದ ಅಲ್ರಿ, ಗಾಳಿ ಬಿಟ್ಟೈತಿ. ಹೆಂಗೈತ್ ನೋಡ್ರಿ.
ಬಾ, ಟಗರ್ ನೋಡ್ರಿ ಹೆಂಗೈತಿ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನಾನು ಸಂಜಿಕ ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಇವತ್ತು ಡೈಲಿ ಪೂರ್ತಿ, ಇವತ್ತು ದಿನ ಪೂರ್ತಿ ನಾನು ಕೆಲಸ ಮಾಡಿದ್ನಿ. ಏನ್ ಕೆಲಸ ಅಂತೇಳಿ ಆಮೇಲೆ ಹೇಳ್ತೀನಿ. ಮತ್ತ ಅದು ಭಾಗ್ಯವು ಕೂಡ ಸರ್ಪ್ರೈಸ್ ಕೆಲಸ ನೋಡ್ರಿ. ಯಾವ ಕೆಲಸ ಅಂತ ಹೇಳಿ ನಿಮ್ಗ ಬರ್ತಾ ಬರ್ತಾ ಹೇಳ್ತೀನಿ. ಕರೆಂಟ್ ಇಲ್ಲ, ಏನೋ ಮೂರ್ ಲೈನ್ದಾಗ ಎರಡ್ ಲೈನ್ ಹೋಗ್ಯಾವಂತ, ಎರಡ್ ಲೈನ್ ಅದಾವಂತ, ಒಂದ್ ಲೈನ್ ಇಲ್ಲ ಅಂತ. ಹಂಗಾಗಿ ಕರೆಂಟ್ ಹತ್ತಿಲ್ ಮನ್ಯಾಗ. ಅಪ್ಪಾರು ಕೂಡ ಎಮ್ಮೆ ತಗೊಂಬಂದು ಮನ್ಯಾಗ ಕಟ್ಟ್ಯಾರ, ಮೇಯ್ಸೋಕ್ ಹೋಗಿದ್ರಲ್ಲ ನೋಡ್ರಿ. ಇಲ್ಲೇನು ಕೂಡ ಸಂಜೆ ಟೈಮ್ದಾಗ ಎಲ್ಲಾರು ಕುರಿ ಆಡು ಏನಿದ್ರು ಪ್ರತಿಯೊಂದನು ಸಂಜೆ ಟೈಮ್ದಾಗನೆ ಮನಿ ಮುಟ್ಟಿಸ್ಬಿಡ್ತಾರ. ಮಳಿ ಇತ್ತಂದ್ರ ಲಘು ಬರ್ತಿದ್ರೇನೋ, ಮಳಿ ಇಲ್ಲ ಸ್ವಲ್ಪ ಮೇಲ್ ಅಂತ ಅಲ್ಲೇ ಬಿಟ್ರ. ಅಪ್ಪರು ಕೂಡ ನೋಡ್ರಿ ಎಲ್ಲಾರು ಅಂದ್ರ ಇವ್ ಅಪ್ಪರೇ ಅಂತಲ್ಲ, ಪ್ರತಿಯೊಬ್ರು ಮೇಯ್ಸಕ್ ಆಡು ಕುರಿ ಮತ್ತ ದನ ಎಮ್ಮಿ ಆಕಳ ಏನೇ ಇರ್ಲಕ್ಕ ಮಳೆಗಾಲ ಐತ್ ನೋಡ್ರಿ. ಇದು ಮಳೆಗಾಲದಾಗ ಏನೈತಿ ಸ್ವಲ್ಪ ಜಲ್ದಿ ಹೋದ್ವಿ ಅಂತಂದ್ರ ಮಳಿ ಬಂತಂದ್ರ ಲಘು ಬರಾಕ್ ಬರ್ತದ, ಅವು ಕೂಡ ಮೇದಿರ್ತಾವು. ಮಳಿ ಹೇಳಕ್ ಬರಲ್ಲ, ಮುಂಜಾನೆ ಮಳಿ ಸಂಜೆ ಮಳಿ ಅಂತ ಹೇಳಿ. ಜಲ್ದಿ ಮಳಿ ಹತ್ತಿದ್ವು ಅಂದ್ರ ಮತ್ತ ಮೇಯಕ್ ಮೇಯ್ಸೋದಾಗಲ್ಲ ಅಂತ ಹೇಳಿ ಲಘುಟ ಹೋಗಿ ಲಘುಟ ಬಂದಾರ. ಆಯ್ಕ ಕರೆಂಟ್ ಗೋವಿಂದ. ಈಗ ಆಕೆ ಬಂದದಲ್ಲ ಅಲ್ಲಿ ಕಂಬದಾಗ. ಈಗ ಮಾಮ ಕಂಬದಾಗ ಇದ್ದಿದ್ದಿಲ್ಲ ಅವಾಗ. ಆ ಲೈನ್ದಾಗ ಹತ್ಲಿಕ್ಕಂದ್ರ ನಮ್ ಲೈನ್ದಾಗು, ಆ ಕಂಬದಾಗ ಹತ್ತಿತ್ತಂದ್ರ ನಮ್ ಲೈನ್ದಾಗ ಬರ್ತಾವ ಅಂತ ಹೇಳಿದ್ದ. ಆ ಲೈನ್ದಾಗ ಹತ್ಯಾವ ಈಗ. ಆ ಇದ್ರಾಗ ಕಂಬದಾಗ ನಮ್ ಮನ್ಯಾಗ ಹತ್ತಿಲ್ಲ.
ಕಂಬ ಯಾರ್ ಮಾಡ್ಯಾರನು?
ಏನ್ ಮಾಡ್ಯಾರಲ್ಲ ಅಲ್ಲಿ. ಅದಾವ ಇಲ್ಲೆಲ್ಲ ಅದಾವ, ಕೆರೆ ಅದಾವ.
ಅಲ್ಲಿ ಆ ಕಡೆ ಆಟ ಆಡ್ತಾನೆ. ನಾನು ಅಕ್ಕಿ ನೆನೆ.
ಹೌದಾ? ಅಕ್ಕಿ ನೆನೆಕಿ ಬಿಡು ಆದ್ರ.
ಏನಾಗ್ಯದ ನಮ್ಮ ಬೋರ್ಡ್ನಾಗ ಅದು ನೋಡ್ಲಿಲ್ಲ ನಾನು.
ಅವ್ರ ಬೋರ್ಡ್ನಾಗ ನಾನು ಏನ್ ಮಾಡಿದ್ರ ನಾ ಅಷ್ಟೊತ್ತಿಗೆ ನಾನು ಇದ್ದಿದ್ದಿಲ್ಲ, ನಾ ಒದಕ್ ಹೋಗಿದ್ನಿ. ಬಂದಿಂದ ಮಾಮ ಏನೈತಿ ಅಲ್ಲೆಲ್ಲ ಹತ್ತಿದ್ವು ಮತ್ತ ಕರೆಂಟು ಬಂದುವಲ್ಲ, ಯಾಕ್ ಬಂದಿಲ್ಲ ಅಂತ ಹೇಳಣ. ನಮ್ಮ ಮಾಮ ಇದ್ರ ಕಮ್ದಾಗ ಬಂದಂದ್ರ ಮನ್ಯಾಗ ಬರ್ತಾವ ಅಂತ ಹೇಳ್ದ. ಬಂದಾವ ಏನೇ ಅವಾಗ ಕಂಬ ಇದ್ದಿದ್ದಿಲ್ಲ, ಅವಾಗ ಕಂಬದಾಗ ಇದ್ದಿದ್ದಿಲ್ಲ ಲೈಟ್. ಎರಡ ಲೈನ್ ಅದಾವು, ಬಂದಿಂದ ಬರ್ತಾವಂತ ಅಲ್ಲ ಕಂಬದಾಗ ಹತ್ತೇವ್ ಮತ್ತ್ ಈ ಕಡೆ ಬಂದಿಲ್ಲ ನೋಡು. ಏ ಉಡಾಳ್. ಶ್ರೀ ಹಾಯ್ ಹಾಯ್ ಮಾಡ್ಸ್ರಿ.
ನೀರ್ ತುಂಬಿದ್ ಬೇಷ್ ಆತ್ ನೋಡಿ ಇವತ್ತು.
ಫ್ರೆಂಡ್ಸ್, ಇಷ್ಟು ಮಸ್ತ್ ಗಾಳಿ ಬಿಟ್ಟೈತಂದ್ರ ಅಲ್ಲಿ ಇಲ್ಲೆಲ್ಲ ಅಳಗಡ್ಸಿದ್ರ ಬರಲ್ಲ.
ಹಾ.
ಇದು ಮಾಡಿದ್ರೆ ಬಂದಿಲ್ಲ ಅಂದ್ರೆ ಮತ್ತೇನು?
ಯಾಕನ
ನಡ್ರಿ.
ಇಟ್ ಚಂದ ಗಾಳಿ ಬಿಟ್ಟೈತಂದ್ರ ಮಸ್ತ್ ಗಾಳಿ ಬಿಟ್ಟೈತಿ.
ಚಾ ಮಾಡಿರಿ.
ಚಾ ಮಾಡ್ಯಾರ ಆಗಳ ಒಂದ್ ಸ್ವಲ್ಪ ನನ್ ಕೊಟ್ಟಾರ, ನಾನು ಕುಡ್ದೀನಿ. ದನಿ ನೋಡ್ರಿ ಒಂದ್ ಸ್ವಲ್ಪ ಯಾಕೋ ಗೊತ್ತಿಲ್ಲ, ಒಂದಿಷ್ಟ್ ದಿನ ಗ್ಯಾಪ್ ಮಾಡಿ ಗ್ಯಾಪ್ ಮಾಡಿ ತುಪ್ಪ ತಿನ್ನನೇ ದನಿನೇ ಹೋಗಾಕತ್ ಬಿಟ್ಟೈತಿ. ಈಗ ಇನ್ನೊಂದ್ ಸ್ವಲ್ಪ ಅಕ್ಕನ್ ಜೊತೆ ಮತ್ತೊಂದ್ ಸ್ವಲ್ಪ ಚಾ ಕುಡಿತೀನಿ, ಚಂದ ಅನ್ಸುತ್ತ. ವಾತಾವರಣ ನೋಡಿದ್ರ ಭಾಳ ಮನಸ್ ಬರಾತೈತಿ, ಇಲ್ಲಂತಲ್ಲ. ಶ್ರೀ ವಾತಾವರಣ ನೋಡಿದ್ರ ಭಾಳ ಮನಸ್ ಬರಾತೈತಿ, ಇಲ್ಲಂತಲ್ಲ. ಶ್ರೀ ಒಬ್ಬವನ್ ಇದ್ದಿದ್ರ ಆರಾಮ್ಸೆ ಇರಂಗ ಅನಸ್ತಿತ್ತು. ಓಂಕಾರ ಒಬ್ಬ ನೋಡ್ರಿ, ಅವ್ನ್ ಈ ತರ ಗಾಳಿ ಕರ್ಕೊಂಡ್ ಬರಂಗಿಲ್ಲ, ಕುಂದ್ರಂಗಿಲ್ಲ, ನಿಂದ್ರಂಗಿಲ್ಲ. ಮತ್ತೆ ಹುಡುಗರು ಅವ್ರ ಎಷ್ಟಂತ ಹಿಡ್ಕೊಂಡ್ ಕುಂದಿರ್ತಾರ ಹೊರಗಂತೀನಿ, ಇನ್ನೊಂದ್ ಸ್ವಲ್ಪ ಹೊತ್ಕೊಂಡ್ ಕೊಡ್ತಾರ. ಓಂಕಾರ್ನ ಹೊತ್ಕೊಂಡ್ ಯಾರೇ ಹೊತ್ಕೊಂಡಿದ್ರು ಓಂಕಾರ ಹೊತ್ಕೊಂಡ್ ಮನೆಗೆ ಕುಂದಿರ್ಬೇಕು. ಇಂಥ ಗಾಳಿಗೆ ಬರಕ್ ಆಗಂಗಿಲ್ಲ. ನನಗ ಇಂಥ ಗಾಳಿ ಅಂದ ಸಿಕ್ಕಾಪಟ್ಟೆ ಇಷ್ಟ, ಪಂಚ ಪ್ರಾಣ. ಯಾಕಂದ್ರ ಗೋವಾದಾಗ ಈ ವಾತಾವರಣ ಸಿಗಂಗಿಲ್ಲ. ಗೋವಾದಾಗ ಮಳಿ ಇತ್ತಂದ್ರ ಮಳಿ ಕಂಟಿನ್ಯೂಸ್ ಆಗಿ ಮಳಿ ಮಳಿ ನಿಂತದಂದ್ರ ಕೂಡ ಈ ವಾತಾವರಣ ಎಲ್ಲಿ ಸಿಗ್ಬೇಕ್ರಿ? ಅಲ್ಲಿ ಫುಲ್ ಒಂಥರ ಕತ್ಲ ಮಾಡಿರ್ತೈತಿ, ಬಿಸಿಲು ಇರಂಗಿಲ್ಲ, ಚಂದ ಇರ್ತೈತಿ. ಆದ್ರ ನಾವಿರುದು ರೂಮ ನೋಡಿರಿ ನೀವ್ ಹೆಂಗದ ಅಂತ ಹೇಳಿ. ಒಂಥರ ಕೆಳಗಿದ್ದಿದ್ದ ಎಲ್ಲಿ ಹೋಗಿ ಈ ತರ ಕೂಡಂಗಿಲ್ಲ, ನೀಡಂಗಿಲ್ಲ, ನಿಂದ್ರಂಗಿಲ್ಲ. ಇಲ್ಲಿ ನೋಡ್ರಿ, ನಾ ಸಂಜೆ ಟೈಮ್ದಾಗ ಶಿಸ್ತು ವಾಕ್ ಹೋದ್ನಿ ಅಂತಂದ್ರ ಎಷ್ಟ್ ಮಸ್ತ್ ಅನ್ಸುತ್ತ ಅಂತ ಹೇಳಿ ನೋಡ್ರಿ. ಖಾಲಿ ರೋಡು, ಹಳ್ಳಿ ಊರಾಗ ಬಸ್ ಗಾಡಿ ಸಮಯ ಬಾಳ ಬರಂಗಿಲ್ಲ. ಹೋಗಾಕ ಬಾಳ್ ಚಂದ ಅನ್ಸುತ್ತ. ಎಲ್ಲಿ ತನ ಆದ್ರೂ ನಡ್ಕೋತ ಹೋಗ್ ಬರ್ಬೋದು, ಮಾತ್ ಹೇಳ್ಕೋತ ಚಾ ಕುಡ್ಕೋತ. ಅದು ನಾನು ಸೃಷ್ಟಿ ಸ್ತ್ರೀ ಆಗಿದ್ರ ಹೋಗ್ ಬಂದ್ಬಿಡ್ತಿದ್ವಿ. ಓಂಕಾರ ಹತ್ಕೊಂಡ್ ನಮ್ ಭಾಗ್ಯ ಮನ್ಯಾಗ ಕುಂದ್ರಾಕ ಇಷ್ಟ ಪಡಂಗಿಲ್ಲ, ನಮ್ ಕೂಡ ಬರ್ತೀನಿ ಅಂತ ಹೇಳ್ತಾ. ಆಕಿಗೂ ಇಷ್ಟ ಇರ್ತೈತ್ ನೋಡ್ರಿ ಒಂದ್ ನಮ್ ಕೂಡ ಬರ್ಬೇಕಂತ ಹೇಳಿ. ಮತ್ತ ಹಂಗಾಗಿ ಎಲ್ಲಿ ನಡ್ಕೋತ ಹೋಗುದಾಗಿಲ್ಲ, ಏನಿಲ್ಲ. ಅದ್ ಗುಡ್ಡದ್ ನಿಮ್ಗೆ ಹೇಳಿದ್ನಲ್ಲ, ಹೋಗ್ಬೇಕು ಹೋಗ್ಬೇಕಂತ ಹೇಳಿ ಹೋಗಾಕತ್ತಿಲ್ಲ. ಯಾಕಂದ್ರ ಆಗಾಕತ್ತಿಲ್ಲ. ಅದು ರೀಸನ್ ಅದೇ ನೋಡ್ರಿ, ಯಾವ್ನ ಹತ್ಕೊಂಡ್ ಯಾರಾರ ಮನ್ಯಾಗ ಕುಂತ್ರ ಹೋಗ್ಬೇಕ. ಸೃಷ್ಟಿ ಇನ್ನು 3 ಗಂಟೆಗ್ ಬಂದ್ಬಿಡ್ತಾಳ, ಭಾಗ್ಯ 6 ಗಂಟೆ ಬಸ್ಸಿಗೆ ಬರ್ತಾಳ. ಅಷ್ಟೊತ್ತನದಿಗೆ ಏನಾರ ಒಂದ್ ಕೆಲ್ಸ ಇದ್ದೇ ಇರ್ತೈತಿ. ಮಾಮ ಏನೈತಿ ಮನ್ಯಾಗ ಇದು ಮೊನ್ನೆ ಹತ್ತಿ ಕೈಲೇ ಊರಿದ್ರು ನೋಡ್ರಿ, ಅದು ಊರಿದ್ದು, ಅದ ಹತ್ತಿ ಏನೈತಿ ಕೈಲೇ ಊರಿದ್ದು ಒಂದೊಂದ್ ಲೈನ್ ನಾಟಿಲ್ಲ ಅಂತ ಹೇಳಿದ್ರಲ್ಲ, ಅದು ಮತ್ತ ಊರುದು ಸ್ವಲ್ಪ ಕಸ ಅದು ಕಿತ್ತುದು ಅದ್ ಮಾಡ್ತಾರ. ಈಗ ನೋಡ್ರಿ, ಇದು ಬಸ್ ವಸ್ತಿ ಬಸ್ ಅಂತ ಅಂತಾರ ಇದನ್ನ. ಈ ಕಡೆ ಹೋಗಿದ್ದು ಮತ್ತೆ ಅಲ್ಲಿಂದ ಮುದ್ದೇಬಿಹಾಳಕ್ ಹೋಗುತ್ತಲ್ಲ, ಮುದ್ದೇಬಿಹಾಳಕ್ ಹೋಗಿದ್ದು 8 ಗಂಟೆಗೆ ಬರುತ್ತ. 8 ಗಂಟೆಗ, ಏಯ್! 8 ಗಂಟೆಕ ಮುದ್ದೇಬಿಹಾಳಕ್, ಹಾಯ್ ಮಾಡು. 8 ಗಂಟೆಕ ಮುದ್ದೇಬಿಹಾಳಕ್ ಹೋಗಿದ್ ಬಸ್ ಇದು, ಸದ್ ಹೋಗಿದ್ ಬಸ್ ಒಳ್ಳೆ ಡೈರೆಕ್ಟ್ 8 ಗಂಟೆಗೆ ಬರುತ್ತೆ. ಅದು ವಸ್ತಿ ಬಸ್ ಅಂತಾರ. ಅದೇ ಲಾಸ್ಟ್ ಬಸ್ ನೋಡ್ರಿ ಇಲ್ಲಿ ನೆರ್ಬೆಂಚಿ. ಅಕ್ಕಾರ ಊರು ನೆರ್ಬೆಂಚಿ ನೋಡ್ರಿ, ಮುದ್ದೇಬಿಹಾಳದಾಗಿರೋದು ನೆರ್ಬೆಂಚಿ. ಓಕೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಗಾಳಿ ಬಿಟ್ಟೈತಿ. ಅಕ್ಕ ಏನೈತಿ ಓಂಕಾರ ನಿಂತ್ಕೊಂಡ್ ನಿಂತಾಳ, ಅವ್ರಿಬ್ರು ಒಳಗಡೆ ಹೋಗ್ಯಾರ. ಚಾ ಮಾಡ ತಗೊಂಬಂದ್ ಕೊಡ್ತಾರ. ಈಗ ಚಾ ಕುಡಿತೀನಿ. ಲೈಟಿಂದು ಗ್ಯಾರಂಟಿ ಇಲ್ಲ ನೋಡ್ರಪ್ಪ, ಸಂಜೆ ಆಗಿಂದ ಲಾಗ್ ತಗೊಳಕ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ಈಗ ಒಂದ್ ಸ್ವಲ್ಪ ಚಂದಾಗ ಲಾಗ್ ಮಾಡಿದ್ರೆ ಅನ್ಕೊಂಡ್ ಲಾಗ್ ತಗೊಳಕತ್ತೀನಿ. ಬರ್ರಿ, ಚಾ ಕುಡ್ದು ಮತ್ತೆ ಸಿಗ್ತೀನಿ ಅಂತ. ಓಮ ಹಾ.
ಹಾಯ್ ಅಣ್ಣ, ಹಾಯ್ ಫ್ರೆಂಡ್. ನೋಡ್ರಿ ನಮ್ ನಾಟಕ ನೋಡ್ರಿ, ನಮ್ ಗುಂಡಂದ್ ಹೆಂಗೈತಿ. ಏ ಏ ಏ, ಇಳಿಬಾಡು ಇಳಿಬಾಡು, ನಾ ಒಕ್ಕಿನಪ್ಪ. ಬಾ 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 ಬಾ. ಸಿದ್ದಮ್ಮಂದ್ಲು ಸಿದ್ದಮ್ಮಂದ್ಲು, ಕಾಯೆಲ್ಲ ಬಿದ್ದಿಲ್ ಬಾವು. ಸಿದ್ದಮ್ಮಂದ್ಲು ಸಿದ್ದಮ್ಮಂದ್ಲು ಸಿದ್ದಮ್ಮಂದ್ಲು. ಇದು ನೋಡ್ರಿ ಫ್ರೆಂಡ್ಸ್, ಗಿಡ ಕೊಲ್ಲೆ ಬಾಳ ಆಗೈತ, ವಜ್ಜಾಗ್ಯದ ಅಂತ ಹೇಳಿ ಕಡ್ದಾರ. ಹೂ ದರ್ಸಲಿನೇ ಕಡ್ದಾರ. ಎಷ್ಟು ಮಸ್ತ್ ಚಂದ ಅನ್ಸಾತೈತಿ. ಈ ಬಗನ ಇದು ನಡ್ಸೋರಿಗೆ ಬಾಳ ಚಂದ ನೋಡ್ರಿ ಇದು. ಇದನ್ನ ಡೈರೆಕ್ಟ್ ಆಗಿ ಇದೆ ದಮ್ಮನ್ ಕೊಲ್ಲೆ ಇಟ್ರ ಗಿಡ ಆಗೇ ಬಿಡ್ತದ. ಇಷ್ಟ ಇಷ್ಟು ದೊಡ್ಡ ಗಿಡ ಕೊಲ್ಲೆ ಕಡ್ದಾರ ನೋಡ್ರಿ. ಕೊಲ್ಲದಿಲ್ಲ ಅಣ್ಣ? ಯಪ್ಪ, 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 ಯಪ್ಪ. ನಡಿ. ಎಷ್ಟು ಟಿವಿ ಕಮ್ಮಿ ಮಾಡಮ್ಮ. ಪಟ್ಟಿ.
ಓ ಓ.
ಇವ್ವ ಬೀಳ್ತಿ ಶ್ರೀ ಸೃಷ್ಟಿ ಇಳಿಸಿ ಇಸ್ರಿ. ಹೊರಗೋಗಪ್ಪ, ಹೊರಗೋಗು.
ಆಯ್ ಬಜ್ಜಿ ತುಂಬರ ಕೊಟ್ಲು ನೋಡು.
ಬಾ. ಹೋಗ, ಏನ್ ಹೇಳಿ? ಹೇಳು.
ಹಾಸ್ಪಿಟಲ್ ಹೋಗ್ತೇನ್ರಿ, ಒಂದ್ 20 ರೂಪಾಯಿ ಸಹಾಯ ಮಾಡ್ರಿ ಕೊಡ್ತೀನಿ.
ಎಲ್ಲಿ ಹೋಗ್ತಿ?
ಒಂದ್ 20 ರೂಪಾಯಿ ರೀ.
ಎಲ್ಲಿ ಹೋಗ್ತಿ?
ಹಾಸ್ಪಿಟಲ್ ಹೋಗ್ತೀನಿ.
ಏ, ಸರ್ಕಾರಿ ದವಾಖಾನಿಗೆ ಹೋಗೋಣ, ಫ್ರೀ ಐತಲ್ಲ.
ಒಂದ್ ಲೀಟರ್ ಚಾ.
ಈ ದಾರು ಕುಡಿಯೋದ ಹಾಸ್ಪಿಟಲ್ ಹೋಗಿ ಚಾ ಕುಡಿಬೇಕಿಲ್ಲ ನೋಡ್ರಿ.
ಏ ಅಮ್ಮ.
ನನ್ಗ ಬುದ್ಧಿ ನನ್ಗ ಬುದ್ಧಿ ತಿಳಿಲಿಲ್ರಿ.
ಆಯ್ ಬಜ್ಜಿ ತರ ಕೊಟ್ಲು.
ಕೊಟ್ಟರು ಹಾಳ್ ಮಾಡಿದ್ರಿ, 10 ವರ್ಷಗಟ್ಲೆ ಹಾಳ್ ಮಾಡಿದ್ರಿ. ಅದು ತಿಕ್ಕಲ್.
ಬಾಸ್ರಿ, ಅಲ್ಲಿ ಬಂದ್ ಹೋಗಂತಾಳೆ.
ತಿಕ್ಕಲ್ ತಿಪ್ಪ.
ಮನೆ ಕಟ್ಟಿನ ಮನೆ ಕಾಯಿ ಬಾಯಿಲೆ.
ಇಲ್ಲ, ಇಲ್ಲ.
ಎಲ್ಲ ನನ್ನ ಹಣಕಾಸು ಇಬ್ರು ಕೂಡಿ ಹೋಗಂತೀರ ನೀನಂದು.
ಆ ಪೇಮೆಂಟ್ ಕೊಟ್ಟನ್ರಿ.
ಕೊಟ್ಟ ನಾನು ಪೇಮೆಂಟ್.
ತಂದಿಗೆ ತಕ್ಕ ಮಗರ ಪೇಮೆಂಟ್ ಕೊಟ್ಟನ್ರಿ.
ಏ, ಈರ ಹೋದ್ನಲ್ಲ,
ಆ ಹುಚ್ಚು ನನಗೆ ಹೋಗಲ್ಲ.
ಮಾ ಹಡಿಬಿಟ್ಟ.
ಇಲ್ಲ.
ಹೋದ್ ನೋಡಿ, ಬಾರಪ್ಪ ಅಂದ್ರ ಆ ಕಡೆ ಹೋದ.
ಅಲ್ಲಿ ಕೆಲಸ ಹಿಡಿದ ಹೋದೆ, ಆದ ಹಿಂದಿರ್ತಿದ್ರು ಹೋದೆ ಮಂತ್ರಿ.
ಇವತ್ತ.
ಅದು ಹಿಂದಕ್ಕೆ 2-3 ತಿಂಗಳಿಂದ ಬ್ಯಾಸ್ಗೆ.
ತಿಂಗಳದಿಂದ.
ಈಗಲ್ರಿ, ಈಗ ಆಗಿರ್ತಾರ ಅದನ್ನ ನಾನೇ ನಿಮ್ 20 ರೂಪಾಯಿ ಕೇಳ್ತಿದ್ದೆ.
ಆಹಾ, ವೀರ ಮಾಡಿಂಗ.
ಆ ವೀರಭದ್ರ, ಆ ನವಲಿಗೌಡ.
ನವಲಿಗೌಡ, ನವಲಿಗೌಡ ಅಂತ.
ಏ ಅಮ್ಮ, ಅಮ್ಮ.
ಜೈ ಜೈ ಜೈ. ಹೆಂಗ್ ಸೇರ್ತಾರ?
ಈ ಮನಿ ಕಟ್ಟುವ ಹೊತ್ನಾಗ 50 ಬಿಡಿ 50 ಕಟ್ಟು ಕೊಡ್ತೀನಿ.
ನೀನು?
ನಾನೇ.
ಬಾ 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 ಬಾ.
ಅದು ತಗೊಂಬರವ ಗೊಂಚಲು ಗಟ್ಟಲೆ ಕೊಡ್ಸವ. ಏನತ್ ಗೋಡ ಓಸು ಬೀಡಿ ಒಟ್ಟು ಬೀಡ್ಯಾಗ ನಿಂದ ಊಟ ಪಾಟ ಎಲ್ಲ ಆಗಿ ತಾಳ್ತದ. ನಂದು ಹಂಗ.
ಅಲ್ಲ, ಅಂದ್ರ ನೀನ್ ಏನಪ್ಪ ನಮ್ ಗೌಡ ನಡ ಮಾಡ್ದಲ್ಲ, ನೌಲಿ ಗೌಡನ ಹುಚ್ಚಂದೆ?
ನೌಲಿಗೋಡ್ ಕೇಟ್ ಹುಚ್ಚ, ನಾನು ಪಕ್ಕ ಶಾಣೆ. ಈ ಜಗತ್ತಾಗ.
ಈ ಜಗತ್ನ್ಯಾಗ ಶಾಣೆ ಅಣ್ಣ.
ನೀ ಬಾರಿ.
ಅವರು ಏನಂದ್ರ ಗೊತ್ತೇನ್? ಬೆಂಗಳೂರು.
ಏನಾಗೈತಲ್ಲ, ಏನ್ ಮಾಡ್ಕೊಂಡಿ? ಏನಾಗೈತಲ್ಲ?
ನನ್ಗೆ ಆಕ್ಸಿಡೆಂಟ್ ಆಗ್ತಲ್ರಿ ನನ್ಗೆ.
ಯಾವಾಗ?
ಆ ಇವಾಗ ಇದಕ್ ಕರ್ಕೊಂಡ್ ಹೋಗಿದ್ನಲ್ಲ ದುರ್ಬೀಚ, ನಮ್ ತಮ್ಮ ನಮ್ಮ 1 ಕೋಟಿ, 1 ಕೋಟಿ ಆಗದಲ್ಲ, ಬಾಳ ಅಂದ್ರ 1 ಲಕ್ಷ ಆಗ್ಬೋದು ಅಂತಿದ್ದೆ. ಈಗ ಇವ ಮೂಕನಾಗದಾಗ ಮೂಕ ಬಾರ್ತಾನೆ. ನಾನು ಅಲ್ಲಿ ಹೋಗಿದ್ನಲ್ಲ ದುಡ್ಯಾಕ, ನನ್ನ ವಾದ SP 7 luxury ಬಸ್ಸಿಗೆ ಹೋದ್ರಿ, ದರ್ಶನ್ ಗತೆ ಹೋದ.
ಒಂದ್ ಎರಡ್ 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 ಸ್ಟೆಪ್ ನಡಿ ನೋಡಮ್ ದರ್ಶನ್ ಗತೆ.
ಆ.
ಇದು ದರ್ಶನ್ ಗತೆ. ಈ ಕಡೆ ಹೇಳು, ಈ ಕಡೆ ಹೇಳು.
ಏನು ನಡೆ, ಏನು ನಡೆ, ಏನು ನಡೆ?
50 ರೂಪಾಯಿ.
ಎಷ್ಟು ಬೇಕಲ್ಲ ನೋಡಿ ಹನುಮಂತ.
100 ಬಿಲ್ಡಿಂಗು, 100 ಬಿಲ್ಡಿಂಗ್ ಕೆಲಸ, ಸಾವಿರಾರು ಬಿಲ್ಡಿಂಗ್, ಸಾವಿರಾರು ಡ್ಯಾಮ್. ನಮ್ ಹೇಳಿದ್ರಿ.
ಏ, ಹುಚ್ಚಿಗೆ ನೀ ಯಾಕ್ ಅಂತೀಯಲ್ಲ?
ಮುಕ್ಕನಾಗಬೇಕು ನೀನು ಮೂಕಾಗಿರ್ತೀಯೋ. ನಾನು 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 ಮಾತ್ನ ಹೇಳ್ತೀನಿ ತಡಿ, ನೀ ಮೂಕಾಗದಿ. ನಾನು ಅಲ್ಲೊಂದ್ ಮುಕ್ಕಿದ್ದ ಹಿಂಗ ಮಾಡುದು, ಹಿಂಗ ನಿನ್ ರೊಕ್ಕ ಕೊಡುದು. ಮೂಕ ನಿನಗೇನ್ ಗೊತ್ತೈತಿ ಮೂಕ ಹೇಳ್ತೀನಲ್ಲ.
ಹಾ, ಇರ್ಲಿ ಬಿಡು, ಏನ್ ಆಗಂಗಿಲ್ಲ. ನೋಡ್ಲಿ ನೋಡಿ ಎಲ್ಲರೂ. ಅಲ್ಲ ಅಲ್ಲ, ಈಗ ಏನಾರ ಇಲ್ಲಿ ಕೆಲಸ ಎಲ್ಲಿ ನಡ್ದ ಈಗ?
ಕೆಲ್ಸ ಎಲ್ಲಿ ಗೌಡ್ಸಿನಾರ, ನಾಳೆಗೆ ಭಿಕ್ಷೆ ಬಡ್ಕೊಂಡ್ ತಿನ್ನಂಗ ಐತ್ರಿ. ಒಂದ್ 10 ರೂಪಾಯಿ ಕೊಡ್ರಿ ಈಗ ಗೌಡ್ಸಿನ ಕೊಡ್ರಿ.
ವಿಷ್ಣುವರ್ಧನ ಸ್ಟೈಲ್ ತೋರಿಸ್ಬಿಡು ನೋಡಮ್ಮ.
ಹ್ಞೂ, ಅಣ್ಣ, ವಿಷ್ಣುವರ್ಧನ್ ಸ್ಟೈಲ್.
ನೀನಿದ್ದರೆ ನಾಯನು ಧರ್ಮರ ಸಿಂಹ ಸಿಂಹ, ಹಿಂಗ ಇರ್ಬೋದು ನಮ್ಮ ನಾಲತ್ವಾಡ ಸಿಂಹ. ಶಕ್ತವ 1000 ವರ್ಷ, 1000 ಕೋಟಿ ವರ್ಷ ಇದ್ದರೂ ಕೊಲ್ಲೆ ಮಾಡಕ್ ಬರ.